ಸ್ನೇಹಿತರೆ, ಇತ್ತೀಚಿನ ಲ್ಯಾನ್ಸೆಟ್ ವರದಿ ಪ್ರಕಾರ ಭಾರತದಲ್ಲಿ ಪ್ರತಿ ಕ್ಷಣ ಆರು ಜನ ಟೆನ್ಷನ್ಗೊಳಗಾಗ್ತಿದ್ದಾರೆ. Tension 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 ಇದು ಅವರ ಮಾನಸಿಕ ಸ್ಥಿತಿ ಮೇಲೆ, ಅವರ ವರ್ಕ್ ಮೇಲೆ, ಜಾಬ್ ಮೇಲೆ ಪರಿಣಾಮ ಬೀರ್ತಾ ಇದೆ. ಪರಿಣಾಮ ಭಾರತದ ಕಂಪನಿಗಳಿಗೆ ಪ್ರತಿ ವರ್ಷ ಹದಿನಾಲ್ಕು ಬಿಲಿಯನ್ ಡಾಲರ್ ಲಾಸ್ ಆಗ್ತಿದೆ. ಎಸ್, ಓ ತುಂಬ Tension, ತಲೆ ಬಿಸಿ ಅಂತ ಕೇವಲವಾಗಿ ನೋಡೋ ಮಾನಸಿಕ ಸಮಸ್ಯೆಗೆ ಭಾರತದ ಕಂಪನಿಗಳು ಭರ್ತಿ ಒಂದು ಲಕ್ಷ ಕೋಟಿ ರೂಪಾಯಿ ಕಳ್ಕೊಳ್ತವೆ. ಅಂದರೆ ದುಡ್ಡು ಹೋಗಲಿ ಬಿಡಿ, ಹೇಗೋ ಗಳಿಸ್ಬೋದು, ಆದರೆ ಟೆನ್ಷನ್ನಿಂದ ಪ್ರಾಣಗಳೂ ಹೋಗ್ತವೆ. ಪ್ರತಿದಿನ ನಾನ್ನೂರ ಅರವತ್ತೆಂಟು ಜನ ಟೆನ್ಷನ್ನಿಂದ ತಮ್ಮ ಜೀವನವನ್ನು ಮುಗಿಸ್ತಾ ಇದ್ದಾರೆ. ಸಂಬಂಧಗಳು ಹಾಳಾಗ್ತವೆ, ವೈಯಕ್ತಿಕ ಜೀವನ ಕೂಡ ಕೆಟ್ಟು ಹೋಗುತ್ತೆ. ಆದರೆ ಇಷ್ಟೆಲ್ಲ ಅನಾಹುತ ಸೃಷ್ಟಿಸೋ ಈ Tension ಎಲ್ಲಿಂದ ಹುಟ್ಟೋದು? ಮನುಷ್ಯನಿಗೆ Tension ಯಾಕಾಗತ್ತೆ? ಇದನ್ನು ಪರಿಹರಿಸೋದು ಹೇಗೆ? Tension ಮಾಡಿಕೊಳ್ಳದೇ ಇರೋದಕ್ಕೆ ಏನು ಮಾಡಬೇಕು? ಬನ್ನಿ, ಪ್ರತಿಯೊಬ್ಬರನ್ನು ಕಾಡುವ, ಆದರೂ ಯಾರಿಗೂ ಹೇಳಿಕೊಳ್ಳಲಾಗದ ಈ ಮಹಾಮಾರಿಯ ಮೂಲವನ್ನು ನಾವು ಕೆದಕ್ತಾ ಹೋಗೋಣ. ಏನಿದು Tension? ಸ್ನೇಹಿತರೆ, ಸಾಮಾನ್ಯವಾಗಿ Stress, ಆತಂಕ, ಒತ್ತಡ ಈ ಪದಗಳಿಗೆ ಪರ್ಯಾಯವಾಗಿ ನಾವು Tension ಅನ್ನೋ ಪದವನ್ನು ಬಳಸ್ತೇವೆ. ಆದರೆ ನಿಜವಾಗ್ಲೂ Tension ಅಂದರೆ ಒತ್ತಡದ ಪರಿಸ್ಥಿತಿಗೆ ನಮ್ಮ ಮೈಂಡ್ ಮತ್ತು ದೇಹ ರಿಯಾಕ್ಟ್ ಮಾಡೋ ಪರಿ, ದೇಹದ ಪ್ರತಿಕ್ರಿಯೆ ಇದು. ನಮ್ಮ ಮೈಂಡ್ ಯಾವುದನ್ನಾದರೂ ಡೇಂಜರ್ ಅಂತ ಗುರುತಿಸ್ಬಿಟ್ರೆ, ಪರಿಗಣಿಸ್ಬಿಟ್ರೆ, ಯಾವುದಾದ್ರೂ ಒಂದು ಕೆಲಸ ಮಹತ್ವದ್ದು, ಆದರೆ ಆ ಮಹತ್ವದ ಕೆಲಸವನ್ನ ಮಾಡೋಕೆ ಬೇಕಾದ ಸಂಪನ್ಮೂಲ ಶಕ್ತಿ ನಂಬಳಿ ಇಲ್ಲ ಅಂತ ಅನಿಸ್ಬಿಟ್ರೆ ಆಗ Tension, ಉದ್ವಿಗ್ನ ಪರಿಸ್ಥಿತಿ ಇಲ್ಲಿ ಇಲ್ಲಿ ಸೃಷ್ಟಿಯಾಗುತ್ತೆ. ಉದಾಹರಣೆಗೆ, ನಾಳೆ ಬೆಳಗ್ಗೆ ಕ್ಲಾಸ್ನಲ್ಲಿ ಅಸೈನ್ಮೆಂಟ್ ಸಬ್ಮಿಟ್ ಮಾಡಬೇಕು, ಆದರೆ ಕಂಪ್ಲೀಟ್ ಮಾಡಿಲ್ಲ, ಉಳಿದಿರೋ ಟೈಮ್ನಲ್ಲಿ ಕಂಪ್ಲೀಟ್ ಮಾಡೋಕ್ಕೂ ಆಗಲ್ಲ, ಟೈಮ್ ಮುಗಿದು ಹೋಗಿದೆ, ನಿದ್ದೆ ಬೇರೆ ಬರ್ತಾ ಇದೆ, ಕೆಲವು ಗಂಟೆಗಳು ಮಾತ್ರ ಬಾಕಿ ಇದೆ, ತಲೆ ತೂಗುತ್ತಾ ಇದೆ, Tension ಸೃಷ್ಟಿಯಾಗುತ್ತೆ. ಮೆದುಳಿನಲ್ಲಿ ಒತ್ತಡ, Stress ಉಂಟಾಗುತ್ತೆ, ದೇಹ ಕಬ್ಬಿಣದಂತೆ ಟೈಟ್ ಆಗುತ್ತೆ, ಬೆವರೋಕ್ ಶುರು ಮಾಡ್ತೀವಿ, ಕೋಪ, ಭಯ, ಆತಂಕ, Anxiety ಇಂತಹ ಎಮೋಷನಲ್ ರಿಯಾಕ್ಷನ್ ಉತ್ಪತ್ತಿಯಾಗುತ್ತೆ. ಆದರೆ ಸ್ವಲ್ಪ ಮಟ್ಟಿಗಿನ Tension ಒಳ್ಳೆಯದೇ. ಯಾಕಂದರೆ ಟೆನ್ಷನ್ನಿಂದ ನಾವು ಅಲರ್ಟ್ ಆಗ್ತೀವಿ, ಇದ್ದಕ್ಕಿದ್ದಂತೆ ಮೋಟಿವೇಶನ್ ಸಿಗುತ್ತೆ, ಅಪಾಯದಿಂದ ಎಸ್ಕೇಪ್ ಆಗ್ತೀವಿ, ಆ ರೀತಿ ಹೆಲ್ಪ್ ಕೂಡ ಇದೆ. ಕಳೆದ ವರ್ಷ ಉತ್ತರ ಅಮೆರಿಕದಲ್ಲಿ ನಡೆಸಿದ ಒಂದು ಸರ್ವೆ ಪ್ರಕಾರ ನಲವತ್ತೊಂದು ಪರ್ಸೆಂಟ್ ಉದ್ಯೋಗಿಗಳು ಕಡೇ ಗಳಿಗೆಯಲ್ಲಿ ಒತ್ತಡ ಇದ್ದಾಗ ತಮ್ಮ ಕೆಲಸವನ್ನು ಕಂಪ್ಲೀಟ್ ಮಾಡ್ತಾರೆ. ಹೀಗಾಗಿ Tension ನಮ್ಮ ದೇಹದ ಪಾಸಿಟಿವ್ ಪ್ರತಿಕ್ರಿಯೆನೇ, ಅದು ನ್ಯಾಚುರಲ್ ರಿಯಾಕ್ಷನ್ನೇ. ಅದು ಸ್ವಲ್ಪ Stress, ಸ್ವಲ್ಪ Tension, ಅದು ಸಹಜ ಪ್ರಕ್ರಿಯೆ ನಮ್ಮ ದೇಹದಲ್ಲಿ. ಎಷ್ಟೋ ಸಣ್ಣ ಮಟ್ಟದ Tension ಒಳ್ಳೆಯದು, ಇದನ್ನು ಅಕ್ಯೂಟ್ Tension ಅಂತಾರೆ. ಆದರೆ ಇದೇ Tension ಕ್ರಾನಿಕ್ ಅಥವಾ ಎಪಿಸೋಡಿಕ್ ಆದರೆ ಕಷ್ಟ. Tension ಎಲ್ಲಿ ಹುಟ್ಟುತ್ತೆ? Tension ಎಕ್ಸಾಕ್ಟ್ ಆಗಿ ಎಲ್ಲಿ ಹುಟ್ಟುತ್ತೆ, ಹೇಗೆ ಶುರುವಾಗುತ್ತೆ ಅಂತ ನೋಡಬೇಕು ಅಂದರೆ ಚೂರು ನಮ್ಮ ದೇಹದ ಫಿಸಿಯಾಲಜಿ ಬಗ್ಗೆ ಗಮನ ಹರಿಸಬೇಕು, ಕಣ್ಣು ಹಾಯಿಸಬೇಕು. ಫಿಸಿಯಾಲಜಿ ಅಂದರೆ ಶರೀರ ಶಾಸ್ತ್ರ. ಹಾಗಂತ ಸಿಕ್ಕಾಪಟ್ಟೆ ಸೈನ್ಸ್ ಹೇಳಿ ನಿಮ್ಮ ತಲೆ ತಿನ್ನಲ್ಲ, ನಮಗಷ್ಟು ಗೊತ್ತೂ ಇಲ್ಲ. ನಾವು ಅರ್ಥ ಮಾಡ್ಕೊಂಡಿದ್ದನ್ನು, ನಾವು ಸ್ಟಡಿ ಮಾಡಿದ್ದನ್ನು ನಿಮಗೆ ಸಿಂಪಲ್ ಆಗಿ ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತೀವಿ ಸ್ನೇಹಿತರೆ. ನಮ್ಮ ಮೆದುಳಿನಲ್ಲಿ Amygdala ಅನ್ನೋ ಭಾಗ ಇದೆ. ಇದು ಅಪಾಯ ಅಥವಾ ಚಿಂತೆ ಇದನ್ನ ಗುರುತಿಸೋ ಕೆಲಸ ಮಾಡುತ್ತೆ. ಇದನ್ನ ದೇಹದ ಅಲಾರ್ಮ್ ಸಿಸ್ಟಮ್ ಅಂತಲೇ ಕರೀತಾರೆ. ಯಾವುದಾದ್ರೂ ಡೆಡ್ಲೈನ್ ಹತ್ರ ಇದೆ, ಬಿಲ್ ಪೇ ಮಾಡೋದಿದೆ, ಅಥವಾ ದಿಢೀರಂತ ಯಾರ್ದಾದ್ರೂ ಜೊತೆಗೆ ಜಗಳ ಮಾಡೋ ಪರಿಸ್ಥಿತಿ ಸೃಷ್ಟಿಯಾಗಿದೆ, ಅಥವಾ ಬೆಳಗ್ಗೆ ಹತ್ತು ಗಂಟೆಗೆ ಒಂದು ಜಾಗಕ್ಕೆ ರೀಚ್ ಆಗಬೇಕಾಗಿತ್ತು, ಆರು ಗಂಟೆಗೆ ಅಲಾರ್ಮ್ ಇಟ್ಟಿದ್ದೀನಿ ನಾನು, ಅಲಾರ್ಮ್ ಆಫ್ ಆಗಿ ಹೋಗಿದೆ, ಎಚ್ಚರ ಆಗಲಿಲ್ಲ, ಸಡನ್ನಾಗಿ ವಾಹನಗಳ ಸೌಂಡ್ ಕೇಳಿಸ್ತಿದೆ, ಪಕ್ಕದ ಮನೆ ಮಕ್ಕಳು ಕೂಗೋ ಸೌಂಡ್ ಕೇಳಿಸ್ತಿದೆ, ಏನು ಬೆಳಗಾಯ್ತಾ ಅಂತ ನೋಡ್ತಾ ಇದ್ದೀರಿ, ಒಂಬತ್ತು ಮುಕ್ಕಾಲು, ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ, ಹತ್ತು ಗಂಟೆಗೆ ರೀಚ್ ಆಗಬೇಕಾಗಿರೋ ಟೈಮ್, ನಿಮ್ಮ ಜೀವನದ ದೊಡ್ಡ ಡೀಲೋ ಅಥವಾ ಅಪಾಯಿಂಟ್ಮೆಂಟ್ ಏನೋ ಇರುತ್ತೆ, ಅಯ್ಯಯ್ಯೋ ಸತ್ತೆ ಕೆಟ್ಟೆ ಬಿಟ್ಟೆ ಅಂತ ಹೇಳಿ ಆಗುತ್ತಲ್ಲ, ಆ ತಕ್ಷಣಕ್ಕೆ ಈ Amygdala ಟ್ರಿಗರ್ ಆಗುತ್ತೆ ಬ್ರೈನಲ್ಲಿ, ಅದಕ್ಕೆ ತಕ್ಕ ಪ್ರತಿಕ್ರಿಯೆಯನ್ನು ಶುರು ಮಾಡುತ್ತೆ. ಹಾಗಂತ Amygdala ಟ್ರಿಗರ್ ಆಗೋದಕ್ಕೆ ಹೊರಗಿನ ಘಟನೆಗಳೇ ಕಾರಣ ಆಗಬೇಕು ಅಂತೇನಿಲ್ಲ. ಕೆಲವೊಮ್ಮೆ ನಮ್ಮ ಮೆಮರಿಯಲ್ಲೇ ಹುದುಗಿದ್ದ ಯಾವುದಾದ್ರೂ ಇಂತಹ ಕಹಿ ನೆನಪು ಅಥವಾ ನೆಗೆಟಿವ್ ಥಾಟ್ ಚಿಂತನೆಗಳು ಕೂಡ ಅದರಿಂದಲೂ ಟ್ರಿಗರ್ ಆಗ್ಬೋದು. ಇದು ಟ್ರಿಗರ್ ಆದ ತಕ್ಷಣ ನಮ್ಮ ದೇಹದ ಕಂಟ್ರೋಲ್ ರೂಮ್ ಹೈಪೋಥಾಲಮಸ್ನ ಅಲರ್ಟ್ ಮಾಡುತ್ತೆ. ಈ ಹೈಪೋಥಾಲಮಸ್ ಎರಡು ಕೆಲಸ ಮಾಡುತ್ತೆ. ಒಂದು ತುರ್ತು ಪ್ರತಿಕ್ರಿಯೆ ಕೊಡೋಕೆ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ನ ಆನ್ ಮಾಡೋದು, ಇನ್ನೊಂದು ನಿಧಾನಕ್ಕೆ ಪ್ರತಿಕ್ರಿಯಿಸೋ H P A hypothalamus pituitary adrenal axis ಈ ಸಿಸ್ಟಮ್ನ ಆಕ್ಟಿವೇಟ್ ಮಾಡೋದು. ತುರ್ತು ಪ್ರತಿಕ್ರಿಯೆ ಕೊಡೋ sympathetic nervous system S N S ಒಂಥರ ನಮ್ಮ ದೇಹದ ಅಗ್ನಿಶಾಮಕ ದಳ ಇದ್ದ ಹಾಗೆ. ರಕ್ತದಲ್ಲಿ ಆಡ್ರೆನಲಿನ್ ಅನ್ನೋ ಹಾರ್ಮೋನ್ ಬಿಡುಗಡೆ ಮಾಡಿ ಇಡೀ ದೇಹವನ್ನು ಅಲರ್ಟ್ ಮಾಡೋ ಕೆಲಸ ಮಾಡುತ್ತೆ. ಆಡ್ರೆನಲಿನ್ ಬಿಡುಗಡೆಯಿಂದ ಹೃದಯದ ಬಡಿತ ಹೆಚ್ಚೋದು, ಬೆವರೋದು, ಒತ್ತಡದ ಭಾವನೆ, ಅತಿಯಾಗಿ ಯೋಚಿಸುವುದು ಇದೆಲ್ಲ ಆಗುತ್ತೆ. ಅಲ್ಲದೆ ದೇಹದ ಎಲ್ಲ ಮಸಲ್ಗಳು ಸ್ಟಿಫ್ ಅಥವಾ ಟೈಟ್ ಆಗುವಂತೆ ಮಾಡುತ್ತೆ. ಎಲ್ಲ ಅಂದರೆ ಎಲ್ಲ ಸ್ನಾಯುಗಳು ಬಿಗಿ ಆಗ್ತವೆ, ಮೆದುಳಿನಲ್ಲಿರೋ ಮಸಲ್ ಕೂಡ ಟೈಟ್ ಆಗುತ್ತೆ. ಇದೇ ಕಾರಣಕ್ಕೆ ನಮಗೆ ತಲೆನೋವು ಕೂಡ ಕೆಲವೊಂದು ಸಲ ಕಾಣಿಸ್ಕೊಳ್ಳುತ್ತೆ Stress ಆದಾಗ. ಜೊತೆಗೆ ಈ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಪಚನ ಕ್ರಿಯೆ ಸೇರಿದ ಹಾಗೆ ಬೇರೆ ಕೆಲಸಕ್ಕೆ ಬಳಕೆ ಆಗ್ತಾ ಇದ್ದ ಶುಗರ್ ಮತ್ತು ಗ್ಲೂಕೋಸ್ ಎನರ್ಜಿಯನ್ನು ಈ ಕೆಲಸಗಳಿಗೆ ವರ್ಗಾಯಿಸೋ ಕೆಲಸ ಮಾಡುತ್ತೆ. ಅತ್ತ ಈ ಸಿಸ್ಟಮ್ ಆನ್ ಆಗಿ ನಿಮಿಷಗಳ ನಂತರ ಆಕ್ಟಿವೇಟ್ ಆಗೋ ಹೆಚ್ ಪಿ ಎ ವ್ಯವಸ್ಥೆ Cortisol ಅನ್ನೋ ಹಾರ್ಮೋನ್ನ ಬಿಡುಗಡೆ ಮಾಡುತ್ತೆ. ಈ Cortisol ಇಷ್ಟೊತ್ತು ನಡೀತಾ ಇದ್ದ ಪ್ರಕ್ರಿಯೆಗಳನ್ನು ಮುಂದುವರಿಯುವಂತೆ ನೋಡಿಕೊಳ್ಳುತ್ತೆ.
ಅಂದರೆ ಬೆವರೋದು, ಹೃದಯ ಬಡಿತ ಹೆಚ್ಚಾಗೋದು, ತಲೆನೋವು ಮುಂದುವರಿಯುತ್ತೆ. ಪರಿಣಾಮ ನಮಗೆ Tension ಆಗತ್ತೆ. ಇಂಥವ್ರಿಗೆ ಚಿಕ್ಕ ವಿಚಾರಕ್ಕೂ Tension. ಸ್ನೇಹಿತರೆ, ಕೆಲವರ ಮೆದುಳು ಹೈಪರ್ ಸೆನ್ಸಿಟಿವ್ ಅಲಾರ್ಮ್ ಇದ್ದ ಹಾಗೆ ಚಿಕ್ಕ ಟ್ರಿಗರ್ಗೂ ಬಡ್ಕೊಳ್ಳೋಕೆ ಶುರು ಮಾಡ್ತವೆ. ಉದಾಹರಣೆಗೆ Cortisol ಇಂಬ್ಯಾಲೆನ್ಸ್ ಅಂದರೆ ಸ್ಟ್ರೆಸ್ ಹಾರ್ಮೋನ್ ಹೆಚ್ಚಿದ್ರೆ ಚಿಕ್ಕ ಚಿಕ್ಕ ವಿಚಾರಕ್ಕೂ Tension ಆಗುತ್ತೆ. ಅದೇ ರೀತಿ ಹೈ ನ್ಯೂರೋಟಿಸಿಸಮ್ ಅಂದರೆ ಎಮೋಷ್ನಲಿ ತುಂಬ ಸೆನ್ಸಿಟಿವ್ ಇದ್ದು ನೆಗೆಟಿವ್ ಫೀಲಿಂಗ್ಸ್ ಹೆಚ್ಚು ಗ್ರಹಿಸೋ ಗುಣ ಹೊಂದಿದ್ರೆ ಅಂಥವರು ಕೂಡ ಬೇಗ ಟ್ರಿಗರ್ ಆಗ್ತಾರೆ. ಒತ್ತಡಕ್ಕೆ, ಉದ್ವೇಗಕ್ಕೆ ಟೆನ್ಷನ್ಗೊಳಗಾಗ್ತಾರೆ. ಕೆಲವೊಮ್ಮೆ ಅನುವಂಶಿಕವಾಗೂ ಕೂಡ Tension ಬರುತ್ತೆ. ಅಂದರೆ ಕೆಲವರ ಜೀನ್ಸ್ Anxiety ಅಥವಾ ಆತಂಕಕ್ಕೆ ಬೇಗ ರಿಯಾಕ್ಟ್ ಮಾಡೋ ರೀತಿಯೇ ಡೆವಲಪ್ ಆಗಿರ್ತವೆ. ಇದಕ್ಕೆ ಜೆನೆಟಿಕ್ ಪ್ರಿಡಿಸ್ಪೊಸಿಷನ್ ಅಂತಾರೆ. ಇವರು ಕೂಡ ಬೇಗ ಟೆನ್ಷನ್ಗೆ ಒಳಗಾಗ್ತಾರೆ. ಸೋಷಿಯಲಿ ಐಸೋಲೇಟೆಡ್ ಆಗಿ ಸಾಮಾಜಿಕವಾಗಿ ದೂರವಾಗಿರೋರಿಗೂ ಕೂಡ ಈ ಸಮಸ್ಯೆ ಇರುತ್ತೆ. ಯಾಕಂದರೆ ಇವರಿಗೆ ಸಪೋರ್ಟ್ ಸಿಸ್ಟಮ್ ಇರೋದಿಲ್ಲ. ಆದರೆ ಇದೇ ವೇಳೆ ಸ್ಟ್ರಾಂಗ್ ಪ್ರೀಫ್ರಂಟಲ್ ಕಾರ್ಟೆಕ್ಸ್ ಆಕ್ಟಿವಿಟಿ ಹೊಂದಿರೋರು, ಅಂದರೆ ನಿರಂತರವಾಗಿ Yoga, ಧ್ಯಾನ ಮಾಡ್ತಿರೋರು ಚೆನ್ನಾಗಿ ಟೆನ್ಷನ್ನ ಮ್ಯಾನೇಜ್ ಮಾಡ್ತಾರೆ. Tension ಆದಾಗ ಏನು ಮಾಡಬೇಕು? ಸ್ನೇಹಿತರೆ, ಈ ಸೊಲ್ಯೂಷನ್ಗಳು ನಿಮಗೆ ಸಿಲ್ಲಿ ಅನ್ನಿಸ್ಬೋದು, ಆದರೆ ಇವೆಲ್ಲ ದಶಕಗಳ ಕಾಲ ಸೈಕಾಲಜಿಸ್ಟ್ಗಳು ಸ್ಟಡಿ ಮಾಡಿ, ಟೆಸ್ಟ್ ಮಾಡಿ, ಕೊನೆಗೆ ಅಪ್ರೂವ್ ಮಾಡಿರುವಂಥದ್ದು. ಇದನ್ನು ಮಾಡ್ಬೋದು. ಓ, ನಾನು ಇರೋದೇ ಹೇಗೆ, ನನ್ನ ವೈರಿಂಗೇ ಈ ಥರ ಇದೆ, ವೈರಿಂಗಲ್ಲೇ ಪ್ರಾಬ್ಲಮ್ ಇರೋದು, ನಾನು ಸರಿನೇ ಹೋಗಲ್ಲ, ನಾನು ಹಿಂಗೆ ಇದ್ಬಿಡ್ತೀನಿ, ನಾನು ಯಾರೂ ಏನೋ ಹೇಳಕ್ಕೆ ಬರಬೇಡಿ ಅಂತ ಮಾಡಿದ್ರೆ ಪ್ರಯೋಜನ ಇಲ್ಲ. ಟ್ರೈ ಮಾಡಬೇಕು, ವೈದ್ಯರ ಸಲಹೆಯನ್ನು ಫಾಲೋ ಮಾಡಬೇಕು. ಈಗ ನಾವು ಹೇಳಕ್ಕೆ ಹೊರಟಿರೋದು ಕೂಡ ಸೈಕಾಲಜಿಸ್ಟ್ಗಳು ದಶಕಗಳ ಕಾಲ ಸ್ಟಡಿ ಮಾಡಿ, ಟೆಸ್ಟ್ ಮಾಡಿ, ಕೊನೆಗೆ ಅಪ್ರೂವ್ ಮಾಡಿರುವಂಥ ವಿಧಾನಗಳನ್ನೇ. ಒಂದು BoxBreathing ಮಾಡ್ಬೋದು. ಅಂದರೆ ನಾಲ್ಕು ಸೆಕೆಂಡ್ ಉಸಿರು ಎಳೆದುಕೊಂಡು ನಂತರ ನಾಲ್ಕು ಸೆಕೆಂಡ್ಗಳ ಕಾಲ ಉಸಿರು ಬಿಡೋದು. ಈ ಥರ ನಾಲ್ಕು ಬಾರಿ ಮಾಡ್ಬೋದು. ಈ ರೀತಿ ರಿದಮಿಕ್ ಆಗಿ ಉಸಿರಾಡೋದ್ರಿಂದ ನಮ್ಮ ದೇಹ ಪ್ಯಾರಾಸಿಂಥಮ್ಯಾಟಿಕ್ ಪ್ರಭಾವದಿಂದ ಸಿಂಥಮ್ಯಾಟಿಕ್ಗೆ ಬರುತ್ತೆ. ಮೆದುಳಿನ ನರಗಳನ್ನು ಶಾಂತಗೊಳಿಸುತ್ತೆ. ಅಡ್ರೆನಲಿನ್ ಬಿಡುಗಡೆ ಕಮ್ಮಿ ಮಾಡಿ ಹೃದಯ ಬಡಿತ ನಾರ್ಮಲ್ ಆಗುತ್ತೆ. ಹಾಗೆ five four three two one grounding ಅಂದರೆ ನಿಮಗೆ ಕಾಣಿಸ್ತಿರೋ ಐದು ವಸ್ತುಗಳನ್ನು, ನಿಮ್ಮ ಸ್ಪರ್ಶದಲ್ಲಿರೋ ನಾಲ್ಕು ವಸ್ತುಗಳು, ನಿಮಗೆ ಕೇಳಿಸ್ತಿರೋ ಮೂರು ವಸ್ತುಗಳು, ನಿಮಗೆ ಸ್ಮೆಲ್ ಬರ್ತಿರೋ ಎರಡು ವಸ್ತುಗಳು, ಹಾಗೆ ನಿಮ್ಮ ರುಚಿಗೆ ಸಿಗ್ತಾ ಇರೋ ಒಂದು ವಸ್ತು, ಹೀಗೆ ಹೆಸರು ಹೇಳ್ತಾ ಹೋಗಬೇಕು. ಇದು ಕೂಡ ನಿಮ್ಮ Amygdala ಗೆ ಆತಂಕಕಾರಿ ಮಾಹಿತಿ ಕೊಡೋದ್ರ ಬದಲು ಸ್ವಲ್ಪ ತೆಪ್ಪಗಿರಯ ಅಂತ ಹೇಳಿ ವಾಸ್ತವದ ಪರಿಚಯ ಮಾಡುತ್ತೆ. Amygdala ಸ್ವಲ್ಪ ಸುಮ್ಮನಿರುತ್ತೆ. ಅದೇ ರೀತಿ ನೀವು ನಿಮ್ಮ ದೇಹದ ಸ್ನಾಯುಗಳನ್ನು ಒಂದೊಂದಾಗಿ ಸಡಿಲಿಸ್ತಾ ಬರ್ಬೋದು. ಇದರಿಂದ ನಿಮ್ಮ ದೇಹದಲ್ಲಿ ಟೈಟ್ನೆಸ್ ಕಮ್ಮಿ ಮಾಡಿ ಮೆದುಳಿಗೆ ಏನೂ ಆಗಿಲ್ಲ, ಇಲ್ಲ ನಾರ್ಮಲ್ ಆಗಿದೆ ಅನ್ನೋ ಸಂದೇಶ ರವಾನೆ ಮಾಡುತ್ತೆ. ಉಳಿದಂತೆ ನೀವು ಮುಖಕ್ಕೆ ನೀರೆರಚಿಕೊಳ್ಳಬಹುದು, ಸಣ್ಣ ವಾಕ್ ಮಾಡ್ಬೋದು. ಇವು ಕೂಡ ಅಡ್ರೆನಲಿನ್ ಪ್ರಮಾಣ ಕಮ್ಮಿ ಮಾಡುತ್ತೆ, ದೇಹವನ್ನು ಶಾಂತವಾಗಿಸುತ್ತೆ. ಆಮೇಲೆ ನೀವು ಕೂಲಾಗಿ ಥಿಂಕ್ ಮಾಡ್ಬೋದು. ಇದೆಲ್ಲ ಟ್ರೈ ಮಾಡ್ಬೋದು. ಅದು ಬಿಟ್ಟು ನಾನು Tension ಆದ ತಕ್ಷಣ ಹೋಗ್ತೀನಿ, ತಣ್ಣನೆಯ ಕಂಬ ಹತ್ತುತ್ತೀನಿ, ಅದರೊಳಗಿರೋ ತೈಲವನ್ನು ಹೊಟ್ಟೆಗೆ ಹೊಯ್ಕೊಳ್ತೀನಿ, ಅಥವಾ ಬಿಸಿ ಬಿಸಿ ಆಗಿರೋದು ಹೊಯ್ಕೊಳ್ತೀನಿ, ಅದರಿಂದ ನಂಗೆ ಕೂಲ್ ಆಗುತ್ತೆ ಅಂತೆಲ್ಲ ಮಾಡೋಕ್ಕೆ ಹೊರಟ್ರೆ ಸ್ನೇಹಿತರೆ, ಚಟ ಹತ್ಕೊಳ್ಳುತ್ತೆ ಅಷ್ಟೇ. ಅದಿಲ್ಲ ಅಂದರೆ ಮತ್ತೆ ಯಾವತ್ತೂ ಕೂಡ ಸೊಲ್ಯೂಷನೇ ಇಲ್ಲ, ಸ್ವಲ್ಪನೂ ಕೂಡ ನಿಮಗೆ ಖುಷಿನೇ ಇಲ್ಲ, ಅದಿಲ್ಲ ಅಂದರೆ ಆಗೋದೇ ಇಲ್ಲ ಅಂತ ಆಗಿಬಿಡುತ್ತೆ. ಅದರಿಂದ ದುಡ್ಡು ಗಾನ್, ಆದಾಯ ಗಾನ್, ಕೆಲಸದಲ್ಲಿ ಪರ್ಫಾರ್ಮೆನ್ಸ್ ಗಾನ್, ಲಿವರ್ ಗಾನ್, ಹೊಗೆ ಆದರೆ ಶ್ವಾಸಕೋಶ ಗಾನ್, ಫ್ಯಾಮಿಲಿ ಲೈಫ್ ಎಲ್ಲದಕ್ಕೂ ಕೂಡ ಪೆಟ್ಟು ಬೀಳುತ್ತೆ. ಸರಿ ಮಾಡ್ಕೊಳ್ಳೋಕೆ ಆಗೋದೇ ಇಲ್ಲ. ಸಮಸ್ಯೆ ಮೇಲೆ ಹೊಸ ಸಮಸ್ಯೆ ಮಾಡ್ಕೊಂಡಂಗದು. ಅದು ಬಿಟ್ಟು ಈ ಥರದ್ದೆಲ್ಲ ದುಶ್ಚಟ ರಹಿತ ಸೊಲ್ಯೂಷನ್ಗಳನ್ನು ಹುಡುಕಬೇಕು. ಇದೆಲ್ಲ ಟೆನ್ಷನ್ನ ಹೇಗೆ ಹ್ಯಾಂಡಲ್ ಮಾಡೋದು ಅಂತ ಹೇಳಿದ್ದಾಯ್ತು. ಆದರೆ ದೀರ್ಘಕಾಲದಲ್ಲಿ ಇನ್ನೂ ಏನೇನು ಮಾಡ್ಬೋದು ಅಂತ ಕೇಳಿದ್ರೆ ಸ್ನೇಹಿತರೆ, ವಿಶೇಷ ಸಲಹೆಗಳೇನಿಲ್ಲ, ಎಲ್ಲ ನಿಮಗೆ ಗೊತ್ತಿರೋದೆ. ಆರೋಗ್ಯವಂತ ಲೈಫ್ ಸ್ಟೈಲ್ಗೆ ಮಾಡಬೇಕಾಗಿರೋದು ಪ್ರತಿದಿನ ಇಪ್ಪತ್ತರಿಂದ ನಲವತ್ತು ನಿಮಿಷಗಳ ಬ್ರಿಸ್ಕ್ ವಾಕ್, ಎಕ್ಸಸೈಸ್ ಅಥವಾ ರನ್ನಿಂಗ್, ದೈಹಿಕ ಚಟುವಟಿಕೆ. ಇದು ಓವರಾಲ್ ಆಗಿ ದೇಹದಲ್ಲಿ Cortisol ಉತ್ಪತ್ತಿ ಪ್ರಮಾಣವನ್ನು ಕಮ್ಮಿ ಮಾಡುತ್ತೆ. ಸರಿಯಾದ ಸ್ಲೀಪ್ ರೂಟೀನ್ ಬೇಕು. ಹತ್ತು ನಿಮಿಷ Yoga, Meditation, ಕೆಫೀನ್ ಕಮ್ಮಿ ಮಾಡೋದು, ಆಲ್ಕೋಹಾಲನ್ನು ಒದ್ದು ಆಚೆ ಹಾಕೋದು, ಬ್ಯಾಲೆನ್ಸ್ಡ್ ಆಹಾರ, ಸೋಷಿಯಲಿ ಕನೆಕ್ಟೆಡ್ ಲೈಫ್, ಪೇರೆಂಟ್ಸ್, ಸ್ನೇಹಿತರು, ಹೀಗೆ ಜನರೊಂದಿಗೆ ಬೆರ್ತಿರೋದು. ಉಳಿದಂತೆ ವರ್ಕ್ ಅವರ್ಸ್ ಮತ್ತು ಪರ್ಸನಲ್ ಲೈಫ್ ನಡುವೆ ಸ್ಟ್ರಿಕ್ಟ್ ಬೌಂಡರಿ ಹಾಕೊಳ್ಳೋದು, ಕೆಲಸ ಮಾಡೋಕೆ ಟೈಮ್ ಬ್ಲಾಕ್ಗಳನ್ನು ಸೆಟ್ ಮಾಡ್ಕೊಳ್ಳೋದು, ಇದೆಲ್ಲ ಮಾಡಿದ್ರೆ ದೀರ್ಘಕಾಲದಲ್ಲಿ ನಾವು ಒಳ್ಳೆ ಲೈಫ್ ಸ್ಟೈಲ್ನ ರೂಢಿಸ್ಕೊಳ್ಬಹುದು. ಟೆನ್ಷನ್ನಿಂದ, ಈ ವಿಪರೀತ ಸ್ಟ್ರೆಸ್ನಿಂದ ಸ್ವಲ್ಪ ಮಟ್ಟಿಗೆ ದೂರ ಆಗ್ಬೋದು. ಒಂದು ವೇಳೆ Tension ಬಂದರೂ ಕೂಡ ಇಷ್ಟೆಲ್ಲ ಮಾಡೋರು ಆ ಟೆನ್ಷನನ್ನು ಹ್ಯಾಂಡಲ್ ಮಾಡೋಕೆ ವಿಧಾನಗಳನ್ನು ಕೂಡ ಕಂಡುಕೊಂಡಿರ್ತಾರೆ. ಸಿಟ್ಟು ಬರೋದೇ ಇಲ್ಲ, Tension ಆಗೋದೇ ಇಲ್ಲ, ಬುದ್ಧಂತರ ಇದ್ದು ಬಿಡ್ತೀನಿ, ಅದು ತುಂಬ ಜನಕ್ಕೆ ಆಗಲ್ಲ. ಆದರೆ ಹೆಚ್ಚಿನವ್ರು ಏನು ಮಾಡ್ತಾರೆ ಅಂದರೆ ಆ ಟೆನ್ಷನನ್ನು ಫೀಲ್ ಮಾಡಿ ನಿವಾರಿಸ್ಕೊಂಡು ಮತ್ತು ನಾರ್ಮಲ್ಸಿಗೆ ಬೇಗ ವಾಪಸ್ ಬರ್ತಾರೆ. ಅದು ಇಂಪಾರ್ಟೆಂಟ್. Tension ಆಗೋದೇ ಪ್ರಾಬ್ಲಮ್ ಅಲ್ಲ, ನಿಮಗೆ ಆರಂಭದಲ್ಲೇ ಹೇಳ್ತೀವಿ ನಾವು. ಬಟ್ ವಾ ನಾರ್ಮಲ್ಸಿಗೆ ವಾಪಸ್ ಎಷ್ಟು ಬೇಗ ಬರ್ತೀರಿ, ಅದು ಪ್ರೊಲಾಂಗ್ ಆಗದೆ ಇರೋ ಥರ ಹೆಂಗೆ ನೋಡ್ಕೊಳ್ತೀರಾ, ತುಂಬ ಇಂಪಾರ್ಟೆಂಟ್. ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೇನನ್ಸುತ್ತೆ, ನಿಮ್ಮ ಟ್ರಿಕ್ಸ್ ಏನು, ನಿಮ್ಮ ವಿಧಾನಗಳೇನು, ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.